ಎಲ್ಲರಿಗೂ ನಮಸ್ತೆ, welcome back to my channel. ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬ ದಿನ ಆಯಿತು ವಿಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ಸಮ್ಮರ್ ಹಾಲಿಡೇಸ್ಗೆ ಅಂತ ಊರಿಗೆ ಬಂದಿದ್ದರಿಂದ, ಊರು ಹತ್ತತ್ರ ಇರೋದ್ರಿಂದನ, ಅಲ್ಲಿ ಇಲ್ಲಿ ಓಡಾಟ ಆಗಿದ್ರಿಂದನ ವಿಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ಇವತ್ತು ಬಸವ ಜಯಂತಿ ಇರೋದ್ರಿಂದನ ನನ್ನ ತವ್ರ ಮನೆಯಲ್ಲಿ ಈ ಹಬ್ಬನ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಬಸವಣ್ಣನವರ ಜಯಂತಿ ಹೆಂಗೆ ಆಚರಣೆ ಮಾಡ್ತಾರೋ ಅದ್ರ ಜೊತೆಯಲ್ಲಿ ನಮ್ಮೂರಿನ ದೇವರು ಬಸವಣ್ಣ, ಬಸವಣ್ಣ ಮತ್ತು ನೀಲಮ್ಮನವರ ಕಲ್ಯಾಣೋತ್ಸವ ಮಾಡ್ತಾರೆ. ಸಂಜೆ ತೇರಲ್ಲಿ ರಥೋತ್ಸವ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ, ತುಂಬ ವಿಜೃಂಭಣೆಯಿಂದ ಆಗುತ್ತೆ. ಎಲ್ಲರೂ ಕೂಡ ಹಬ್ಬಕ್ಕೆ ಬನ್ನಿ. ನಾಳೆಯ ಮಣೆ ಆಡೋದ್ರ ಜೊತೆಯಲ್ಲಿ ಓಕುಳಿ ಸಹ ಇರುತ್ತೆ. ಎಲ್ಲರೂ ಕೂಡ ಹಬ್ಬಕ್ಕೆ ಬನ್ನಿ, ಆ ದೇವ್ರ ಕೃಪೆ ಪಾತ್ರರಾಗಿ ಅಂತಂತ ಕೇಳ್ಕೊಳ್ತೀನಿ ಎಲ್ಲರ ಹತ್ರನೂ. ಈ ಹಬ್ಬ ಒಟ್ಟು 4 ದಿನಗಳ ಕಾಲ ಆಗುತ್ತೆ. ಮೊದಲನೇ ದಿನ ಆನೆ ಉತ್ಸವ ಇರುತ್ತೆ. ಎರಡನೇ ದಿನ ಸಣ್ಣ ತೇರಲ್ಲಿ ರಥೋತ್ಸವ ಮಾಡ್ತಾರೆ, ಬೀದಿ ಬೀದಿಗಳಲ್ಲಿ ರಥೋತ್ಸವ ಮಾಡ್ತಾರೆ. ಇನ್ನು ಇವತ್ತಿನ ದಿನ ದೊಡ್ಡ ತೇರಿರುತ್ತೆ, ಮತ್ತು ಅದ್ರ ಜೊತೆಗೆ ಕಲ್ಯಾಣೋತ್ಸವ. ಇನ್ನು ನಾಳೆ ಓಕುಳಿ ಜೊತೆಗೆ ಮಣೆ ಆಡೋದು ಸಹ ಇರುತ್ತೆ. ತುಂಬ ಚೆನ್ನಾಗಾಗುತ್ತೆ. ಇದ್ರ ಜೊತೆಯಲ್ಲಿ ಮನೋರಂಜನೆ ಕಾರ್ಯಕ್ರಮಗಳನ್ನು ಸಹ ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಾಗುತ್ತೆ. ಎಲ್ಲರನ್ನು ಸಹ ಆಹ್ವಾನ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಬಂದು ಹಬ್ಬನ ಚೆನ್ನಾಗಿ ಆಚರಣೆ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತೀನಿ. ಇದು ನಮ್ಮೂರಿನ ಎಂಟ್ರೆನ್ಸು. ಊರಿನ ಮಧ್ಯಭಾಗದಲ್ಲೇ ದೇವಸ್ಥಾನ ಇದೆ. ದೇವಸ್ಥಾನ ಕೂಡ ಹೊಸದಾಗಿ ಕಲ್ಲಿನ ಕಟ್ಟಡ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ. ಇನ್ನೂ ಅದ್ರದ್ದು ಪ್ರವೇಶ ಆಗಿಲ್ಲ, ಅದನ್ನು ಕೂಡ ಸದ್ಯದಲ್ಲೇ ಮಾಡ್ತಾರೆ. ತುಂಬ ಚೆನ್ನಾಗಿ. ಒಬ್ಬ ರೈತನ ಮೂಲ ಕಸುಬು ಅಂದರೆ ವ್ಯವಸಾಯ. ಆ ವ್ಯವಸಾಯಕ್ಕೆ ಬೇಕಾದಂತಹ, ಉಳುಮೆ ಮಾಡೋಕ್ಕೆ ಬೇಕಾದಂತಹ ಮೂಲ ಶಕ್ತಿ ಅಂತಂದರೆ ಬಸವಣ್ಣ. ಆ ಬಸವಣ್ಣನವರ ಆಚರಣೆಯನ್ನು ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿನ ಜನ. ಇದ್ರ ಜೊತೆಯಲ್ಲಿ ಪರಿಸರದಲ್ಲಿ ಆ ಭಗವಂತನ ಕಾಣುವಂತಹ ಸಂಸ್ಕೃತಿ ಆಗಿರೋದ್ರಿಂದ ನಮ್ಮದು ಪ್ರತಿಯೊಂದು ಪ್ರಾಣಿ, ಪಕ್ಷಿ, ನೆಲ, ಜಲ ಎಲ್ಲದರಲ್ಲೂ ಸಹ ಆ ಭಗವಂತನ ಕಂಡು ಅದಕ್ಕೆ ಆರಾಧಿಸಿ ಒಂದು ಒಳ್ಳೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ವರ್ಷ ಪೂರ್ತಿ ಕಷ್ಟಪಟ್ಟು ಬೆಳೆಯುವಂತಹ ರೈತ ಈ ಥರ ಹಬ್ಬದ ಆಚರಣೆ ಅಂತ ಬಂದಾಗ ಅದರಲ್ಲಿ ಕೂಡ ಯಾವುದೇ ರೀತಿಯ ಕೊರತೆಯನ್ನು ಮಾಡ್ಕೊಳ್ಳಲ್ಲ. ಹುಮ್ಮಸ್ಸಿನಲ್ಲಾಗಲಿ ಅಥವಾ ಆಚರಣೆಯ ಪದ್ಧತಿಗಳಲ್ಲಾಗಲಿ ಯಾವುದಕ್ಕೂ ಕಡಿಮೆ ಮಾಡ್ಕೊಳ್ಳಲ್ಲ. ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ, ಒಂದು ಒಳ್ಳೆ ತೃಪ್ತಿ ಸಿಗೋ ಥರ. ಇದು ನಮ್ಮ ಮನೆ. ಎಲ್ಲರೂ ಬೀದಿಗಳಲ್ಲಿ ಅವ್ರವ್ರದ್ದು ಮನೆ ಎದುರುಗಡೆ ಕಲರ್ ಕಲರ್ ಲೈಟಿಂಗ್ಸ್ ಎಲ್ಲ ಹಾಕಿ ಹಬ್ಬದ ಆಚರಣೆಯನ್ನು ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬೀದಿ ಎಲ್ಲನ. ಆ ಕಳೆ ಎದ್ದು ಕಾಣಿಸ್ತಾ ಇತ್ತು ಹಬ್ಬದ ಕಳೆ. ಇದು ಹಬ್ಬದ ದಿನದ ಮೊದಲನೇ ಆಚರಣೆ, ಆನೆ ಉತ್ಸವ ಅಂತ ಹೇಳಿ. ಇಲ್ಲಿ ರಿಯಲ್ ಆನೆ ಇಲ್ಲದೆ ಇರೋದ್ರಿಂದ ರೀಲ್ ಆನೆ ಮಾಡಿದ್ದಾರೆ. ಆ ಒಂದು ಎತ್ತಿನ ಗಾಡಿಗೆ ಕಂಬಳಿಲಿ ಆನೆ ಶೇಪ್ ಕೊಟ್ಟು ಅದರಲ್ಲಿ ದೇವರನ್ನು ಕೂರಿಸಿ ಉತ್ಸವ ಮಾಡ್ತಾರೆ. ಬೀದಿಗಳಲ್ಲಿ ಉತ್ಸವ ಮಾಡ್ಕೊಳ್ತಾನ ತಗೊಂಡು ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದು ಕೂಡ, ರಿಯಲ್ ಆನೆ ಥರನೇ ಇರುತ್ತೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತ ಅನಿಸುತ್ತೆ ಇದನ್ನು ನೋಡಿದಾಗ.
ಆನೆ ಆರ್ಟಿಫಿಷಿಯಲ್ ಇರ್ಬೋದು, ಆದರೆ ಜನಗಳ ಭಾವನೆಗಳು ಮಾತ್ರ ರಿಯಲ್ ಆಗೇ ಇದೆ. ಬೇಸಿಗೆ ಬಿಸಿಲು ಅತಿಯಾಗಿರೋದ್ರಿಂದನ ಮಕ್ಕಳೆಲ್ಲ ಸೇರಿ ತೋಟಕ್ಕೆ ಹೋಗ್ಬೇಕು ಅಂತ ಹಠ ಮಾಡಿದರು. ಹಾಗಾಗಿ ಎಲ್ಲರೂ ಸೇರಿ ಮಕ್ಕಳೆಲ್ಲ ಒಂದು 10ರಿಂದ 12 ಮಕ್ಕಳಾಗ್ತಾಯಿದ್ವು. ಎಲ್ಲ ಮಕ್ಕಳನ್ನು ಕರ್ಕೊಂಡು ತೋಟಕ್ಕೆ ಹೋದ್ವಿ. ಊರಿಗೆ ಹೊಂದ್ಕೊಂಡಂಗೆ ನಮ್ಮ ತೋಟ ಇದೆ. ಹಾಗಾಗಿ ಪಕ್ಕ ಇರೋದ್ರಿಂದನ ಎಲ್ಲ ಮಕ್ಕಳನ್ನು ಕರ್ಕೊಂಡೋಗಿ ತೋಟದಲ್ಲಿ ಒಂದು ರೌಂಡು ಬೋರ್ವೆಲ್ನಲ್ಲಿ ನೀರು ಬಿಡಿಸ್ಕೊಂಡು ಚೆನ್ನಾಗಿ ಆಟ ಆಡಿ ಅಲ್ಲಿಂದ ಮನೆಗೆ ಬಂದಿದ್ದಾಯಿತು. ಇದು ಮೊದಲನೇ ದಿನದ ಒಂದು ಆಚರಣೆ ಆಯಿತು. ಇನ್ನು ಎರಡನೇ ದಿನದ ಆಚರಣೆ ಅಂತಂದರೆ ಸಣ್ಣ ತೇರು. ಈ ಸಣ್ಣ ತೇರಿಗೆ ಹೂವಿನ ತೇರು ಅಂತ ಸಹ ಹೇಳ್ತಾರೆ. ಹೂವಿನಿಂದ ಅಲಂಕಾರ ಮಾಡಿ ಈ ತೇರಲ್ಲಿ ರಥೋತ್ಸವ ಮಾಡ್ತಾರೆ. ಪ್ರತಿ ಬೀದಿಗಳಲ್ಲೂ ಸಹ ಈ ತೇರನ್ನು ಎಳ್ಕೊಂಡು ಬರ್ತಾರೆ. ಚಿಕ್ಕ ತೇರಾಗಿರೋದ್ರಿಂದನ ಈಸಿಯಾಗಿ ಪ್ರತಿ ಬೀದಿಗಳಲ್ಲೂ ಸಹ ಈ ತೇರನ್ನು ತೊಗೊಂಬರ್ತಾರೆ. ಚೆನ್ನಾಗಿರುತ್ತೆ ನೋಡೋಕೆ ಕೂಡ. ಈ ಬಸವ ಜಯಂತಿ ದಿನ ನಾನು ಮೊದಲೇ ಹೇಳ್ದಾಗೆ ನಮಗೆ ಉಳುಮೆ ಮಾಡೋಕ್ಕೆ ಬೇಕಾದಂತಹ ಮೂಲ ಶಕ್ತಿ ಅಂದರೆ ಬಸವ. ಆ ಬಸವನನ್ನು ಮನೆ ಒಳಗೆ ಕರ್ಕೊಬಂದು ಅದಕ್ಕೆ ಒಂದು ಹೊಸ ಬಟ್ಟೆ ಹಾಕಿ ಅದಕ್ಕೆ ಪೂಜೆ ಮಾಡಿ ಅದರ ಆಶೀರ್ವಾದ ಎಲ್ಲರೂ ಪಡ್ಕೊಳ್ತಾರೆ. ನಾವು ದೀಪಾವಳಿಯಲ್ಲಿ ಗೋಮಾತೆಗೆ ಹೆಂಗೆ ಪೂಜೆ ಮಾಡ್ತೀವೋ ಅದೇ ರೀತಿ ಈ ಬಸವ ಜಯಂತಿಯಲ್ಲಿ ಬಸವನಿಗೆ ಪೂಜೆ ಮಾಡಿ ಅದರ ಆಶೀರ್ವಾದನ ಎಲ್ಲರೂ ಪಡ್ಕೊತೀವಿ. ಇದೊಂದು ವಿಶೇಷವಾದ ಆಚರಣೆ ಅಂತ ಹೇಳ್ಬೋದು. ಈ ಆಚರಣೆಯಿಂದ ಇನ್ನೇನು ಬೇರೆ ಏನಿಲ್ಲ. ಆ ಬಸವನಿಗೆ ನಾವು ವರ್ಷ ಪೂರ್ತಿ ಶ್ರಮ ಅದು ಕೊಟ್ಟಿರುತ್ತಲ್ಲ, ಅದಕ್ಕೆ ನಾವು ಪ್ರತಿಫಲವಾಗಿ ಒಂದು ಕೃತಜ್ಞತಾ ಭಾವನೆಯನ್ನು ಸಲ್ಲಿಸ್ತೀವಷ್ಟೇ. ನಿಜವಾಗ್ಲೂ ಒಂದು ಖುಷಿಯಾಗುತ್ತೆ ಈ ಥರ ಒಂದು ಬಸವನಲ್ಲಿ ಒಂದು ಭಗವಂತನನ್ನು ಕಾಣುವಂತಹ ಒಂದು ಮನೋಭಾವ ಇದೆಯಲ್ಲ, ತುಂಬ ಖುಷಿಯಾಗುತ್ತೆ ಇದನ್ನು ನೋಡಿದಾಗ. ಇನ್ನು ಹಬ್ಬದ ಉಳಿದ ಆಚರಣೆಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಜೊತೆಯಲ್ಲಿ ನನ್ನ vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye. ಮತ್ತೊಮ್ಮೆ ಎಲ್ಲರೂ ಬಸವ ಜಯಂತಿ ಹಬ್ಬಕ್ಕೆ ತಪ್ಪದೆ ಬನ್ನಿ. ನಮ್ಮೂರು ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಹಳೆಜೋಗ ಗ್ರಾಮ. Thank you, bye. Thank you for watching.